Hi friends, welcome back to my YouTube channel Paramathmajodi vlogs Kannada.
Hi friends,
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇದು ನೆನ್ ಎರಡನೇ ದಿನ.
ಇವತ್ತು ನಮ್ಮ ಜಾತ್ರೆಯ ಎರಡನೇ ದಿನ.
ನಿನ್ನೆ ಫಸ್ಟ್ನೇ ದಿನ ಆಗಿತ್ತು, ಇವತ್ತು ಎರಡನೇ ದಿನ.
ಇವತ್ತು ಎರಡನೇ ದಿನ.
ಸೊ ಇವತ್ತು ಏನೇನಿರುತ್ತೆ ಅಂತ ನಾನು ನಿಮಗೆ ಲಾಗಲ್ಲಿ ತೋರಿಸ್ಕೊಡ್ತೀನಿ. ಸೊ ಇವತ್ತು ಕೋಡಿಮಠದಲ್ಲಿರುವಂತಹ ಸ್ವಾಮೀಜಿಗಳು
ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು.
ರಾಜೇಂದ್ರ ಮಹಾಸ್ವಾಮಿಗಳು ಬರ್ತಾರೆ ಇವತ್ತು ಮನೆಗೆ ಪಾತ್ ಪೂಜೆಗೆ ಅಂತ ಬರ್ತಾರೆ. ಇದೇ ಇದೇ ಇವತ್ತಿನ ಲಾಗ್ ಆಗಿರುತ್ತೆ. ಸೊ ಈ ಊರಲ್ಲಿ ಪ್ರತಿಯೊಬ್ಬರು ಮನೆಗೂ ಆರ್ನಳ್ಳಿಲಿ ಯಾರ್ದಾರು ಮನೆ ಇರುತ್ತೆ, ಯಾರ್ಯಾರು ಮಾಡಿಸ್ಬೇಕು ಅಂತ ಇರ್ತಾರೆ, ಎಲ್ಲರ ಮನೆಗೂ ಅಷ್ಟೇ ಪಾತ್ ಪೂಜೆಗೆ ಅಂತ ಹೋಗ್ತಾರೆ.
ಹ್ಮ್
ಸೊ ಪ್ರತಿಯೊಬ್ಬರ ಮನೇಲೂ ಪಾತ್ ಪೂಜೆ ಮಾಡಿಕೊಂಡು ಅದೇ ಇವತ್ತಿನ ಸೆಕೆಂಡ್ ಡೇನ ಜಾತ್ರೆ ಆಗಿರುತ್ತೆ.
ಮನೆಗೆ ಬರೋ ಸ್ವಾಮಿಗಳು ಬರೋದನ್ನೇ ಇದು ಸೆಕೆಂಡ್ ಡೇ ಜಾತ್ರೆ.
ಸೊ ನಮ್ಮ ಮನೆಗೂ ಬರ್ತಾರೆ, ಅದನ್ನ ಲಾಗ್ನ ನಾನು ನಿಮಗೆ.
ರೆಡಿ ಮಾಡ್ತಾ ಇದ್ದೀವಿ, ನಾವು ರೆಡಿ ಆಗಿದ್ದೀವಿ.
ಸೊ ಇದು ನಮ್ಮ ಇವತ್ತಿನ ಔಟ್ಲುಕ್.
ಇವತ್ತಿನ ಔಟ್ಫಿಟ್ ಲುಕ್ ಸಿಂಪಲ್.
ಇವಾಗ ಏನೇನು ರೆಡಿ ಮಾಡಿದ್ದೀವಿ ಅಂತ ತೋರಿಸ್ತೀನಿ.
ಒಳಗಡೆ ಇಟ್ಟಿರೋದನ್ನ ತೋರಿಸು.
ಸೊ
ಪೂಜೆ ಮಾಡೋದು ಬಾ.
ಇದು ಇವರಿಬ್ರು ಔಟ್ಫಿಟ್ ಸೇಮ್ ಸೇಮ್ ಹಾಕೊಂಡಿದ್ದಾರೆ. ಅವನು ಕೂಡ ಸೇಮ್ ಹಾಕಿದ್ದ, ಆದರೆ ಹೋಗ್ಬಿಟ್ಟಿದ್ದಾನೆ ಅವನು. ನೋಡಿ ಇದು. ನೋಡಿ, ಇದು ಪೂಜೆಗೆ ರೆಡಿ ಮಾಡಿದ್ದೀವಿ ಅವ್ರಿಗೆ ಕೂರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಚೇರು. ಇವನು ಪೂಜೆ ಮಾಡಬೇಕು ಪೂಜೆ ಮಾಡಬೇಕು ನಾನೇನೆ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಆಗಿದ್ದಾನೆ.
ನಾನೇ ಪೂಜೆ ಮಾಡೋದು. ನೀನು ಹೇಳು, ನೀನು ಹೇಳು. ನಾನೇ ಸ್ವಾಮೀಜಿ ಪೂಜೆ ಮಾಡೋದು, ನಾನೇ ಗುರುಗಳು ಪೂಜೆ ಮಾಡೋದು.
ಏನು ಮಾಡ್ತೀಯ ನೀನು?
ಸತ ಯಾರು ಬರ್ತಾರೆ ಇವತ್ತು ಮನೆಗೆ?
ಏನು ಮಾಡ್ತೀಯಪ್ಪ ನೀನು?
ಶಿವಾಜಿನಂದ
ಶಿವಾನಂದ ಶಿವಯೋಗಿ
ಶಿವಾನಂದ ಶಿವಯೋಗಿ
ರಾಜೇಂದ್ರ ಮಹಾಸ್ವಾಮಿಗಳು
ಸ್ವಾಮಿಗಳು,
ರಾಜೇಂದ್ರ
ಮಹಾಸ್ವಾಮಿ.
ಮಹಾಸ್ವಾಮಿ.
ಮಹಾಸ್ವಾಮಿಗಳು
ಏನಕ್ಕೆ ಬರ್ತಿದ್ದಾರೆ?
ಏನು ಮಾಡ್ತೀಯ?
ಪೂಜೆ ಮಾಡಕ್ಕೆ,
ಶಿವಾನಂದ ಸ್ವಾಮಿಗಳು,
ಪೂಜೆ ಮಾಡಿಸ್ಕೊಳಕ್ ಬರ್ತಿದ್ದಾರೆ.
ಏನು ಮಾಡ್ತೀನಿ ನೀನು?
ಪೂಜೆ ಮಾಡಿಸೋಣಕ್ಕೆ ಬರ್ತಿದ್ದಾರೆ.
ಏನು ಮಾಡ್ತೀನಿ ನೀನು? ಪಾದ ಪೂಜೆ.
ಪಾತ್ ಪೂಜೆ ಮಾಡ್ತೀವಿ.
ಶಿವಾನಂದ ಸ್ವಾಮಿಗಳು.
ಶಿವಾನಂದ.
ರೆಡಿ ಆಗಿದ್ದಾರೆ ನೋಡಿ ಇಲ್ಲಿ. ಮನೆಯಲ್ಲೂ ಮಾಮೂಲಿ ಪೂಜೆ ಮಾಡೋ ಥರ ಪೂಜೆ ಮಾಡಿದ್ವಿ. ಮತ್ತು ಮನೆಯಲ್ಲಿ ಎಡೆಗೂ ಕೂಡ ಮಾಡಿದ್ವಿ, ಚಿರೋಟಿ ಪಾಯಸ ಎಲ್ಲ ಮಾಡಿದ್ವಿ. ಮನೇಲಿ ಎಡೆಗೆ ಸಿಂಪಲಾಗಿ ಅಡುಗೆ ಮಾಡಿದ್ವಿ. ಟೈಮ್ ಹತ್ತತ್ರ ಸಂಜೆ ಐದೂವರೆ ಆಗಿತ್ತು. ನಮ್ಮ ಬೀದಿನೇ ಲಾಸ್ಟ್ ಆಗಿರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಯಾವಾಗಲೂ ಅಷ್ಟೇ ಐದು ಐದೂವರೆ ಹತ್ತತ್ರ ಆಗುತ್ತೆ. ನಾವು ಎಲ್ಲ ರೆಡಿ ಮಾಡಿಕೊಂಡು ಕಾಯ್ತಾ ಇದ್ದು, ಪೂಜೆ ಎಲ್ಲ ಮುಗಿಸಿ ಬಾವಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂತ ಇವಾಗ ನಾನು, ಅಮ್ಮ ಮತ್ತು ಅಕ್ಕ ಬಂದ್ವಿ ಬಾವಿ ಹತ್ರ.
ವಿಡಿಯೋ ಮಾಡು ಸತ್ವಿಕ್.
ಎರಡನೇ ದಿನದ ಜಾತ್ರೆಯಲ್ಲಿ ಶ್ರೀ ಶಿವಾನಂದ ಸ್ವಾಮಿಗಳು ಮತ್ತು ಉತ್ತರಾಧಿಕಾರಿಯಾಗಿರುವಂಥ ಚೇತನ್ ಮರಿದೇವರು ಇಬ್ಬರು ಕೂಡ ಪಾದ ಪೂಜೆಗೆ ಅಂತ ಊರೊಳಗಡೆ ಬರ್ತಾರೆ. ಎಲ್ಲರ ಮನೇಲೂ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯಾರ್ಯಾರು ಪಾದ ಪೂಜೆ ಮಾಡಿಸ್ಕೊತೀವಿ ಅಂತ ರೆಡಿ ಮಾಡ್ಕೊಂಡಿರ್ತಾರೆ, ಅವ್ರ ಮನೆಗೆಲ್ಲ ಹೋಗಿ ಪಾದ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನಮ್ಮ ಬೀದಿ ಲಾಸ್ಟ್ ಆಗಿರೋದ್ರಿಂದ ನಮ್ಮ ಬೀದಿಗೆ ಬರೋ ಅಷ್ಟೊತ್ತಿಗೆ ಹತ್ತತ್ರ ಒಂದು ಐದೂವರೆ ಆಗುತ್ತೆ.
ಇದು ಶ್ರೀ ಕೋಡಿಮಠದಲ್ಲಿರುವಂತಹ ಬಸವಣ್ಣ. ಮನೇಲಿರೋರು ಯಾರಾದ್ರು ಒಬ್ಬರು ಪಾದ ಪೂಜೆ ಮಾಡ್ಕೊಳ್ಳೋದು. ನಮ್ಮ ಸಾತ್ವಿಕ್ ಅಂತೂ ತಾತ ನಾನು ಪಾದ ಪೂಜೆ ಮಾಡ್ಕೊತೀನಿ ಅಂತ ಅವ್ನು ಮಾಡ್ಕೊಬೇಕಂತೆ ಪಾದ ಪೂಜೆನ. ಯಾವಾಗಲೂ ನಮ್ಮ ಅಪ್ಪನೇ ಮಾಡ್ಕೊಳೋದು.
ಎಣ್ಣೆಯ ಅವು ಹೊರಕಿಲ್ಲ.
ಸೊ ಇಷ್ಟು ಎರಡನೇ ದಿನದ ಜಾತ್ರೆ ಆಗಿರುತ್ತೆ. ಸೊ ಎಲ್ಲರ ಮನೆಗೂ ಪಾದ ಪೂಜೆಗೆ ಹೋಗೋದು ಎರಡನೇ ದಿನದ ಜಾತ್ರೆ. ಮತ್ತು ಸಂಜೆ ಕೋಡಿಮಠದಲ್ಲೂ ಕೂಡ ಫಂಕ್ಷನ್ ಇರುತ್ತೆ. ಹೋಗೋರು ಹೋಗ್ತಾರೆ, ಇಲ್ಲ ಸುಸ್ತಾಗಿರೋರು ಸುಮ್ಮನಾಗ್ಬಿಡ್ತಾರೆ. ಇಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಮತ್ತು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Thank you.